ಮೋದಿ ಅವರು ಪ್ರಧಾನಮಂತ್ರಿ ಅವರು ಆಡಳಿತ ಚೆನ್ನಾಗಿದೆ ಅಥವಾ ಮುಂದುವರಿಬೇಕಾ, ಬೇರೆ ಏನಾದ್ರು ಬದಲಾವಣೆ ಆಗ್ಬೇಕಾ?
ತುಂಬ ಚೆನ್ನಾಗಿದೆ, 100ಕ್ಕೆ 100%, 100% ಚೆನ್ನಾಗಿದೆ.
ಹ್ಮ್.
ಕಂಟಿನ್ಯೂ ಆಗಬೇಕು ಅವ್ರು ನೆಕ್ಸ್ಟ್ ಟರ್ಮ್ಗೂ. RS ಅವ್ರು ಹೇಳ್ಬಿಟ್ಟಿದ್ದಾರೆ, ನಾವು ಅದ್ರ ಬಗ್ಗೆ ಏನು ನಮ್ದೇನಿಲ್ಲ ಅಂತ ಹೇಳ್ಬಿಟ್ಟು RS ಆದರೆ ಅವರೇ ಕಂಟಿನ್ಯೂ ಆಗ್ಬೇಕು ಅಂದ್ರೆ ನಮ್ಗೆ ಇನ್ನೂ ತುಂಬ ಒಳ್ಳೆಯದು, ನಮ್ಮ ಭಾಗ್ಯ,
25 ವರ್ಷನೇ ಬೇಕಾಗಿಲ್ಲ ಅಂತ ಹೇಳಿದ್ರು.
ಹಾಂ ಹಾಂ.
ನಮ್ಮ ಸೌಭಾಗ್ಯ.
ಏಜನ್ ಲಿಮಿಟ್ ಇಲ್ಲ ಅಂತ ಹೇಳೋರಲ್ಲ.
<laughs> ಅಲ್ಲ, ಈಗ ಏಜ್ ಪ್ರಾಬ್ಲಮ್ ಆಗಿತ್ತು ಮೊದಲು.
ಅದೇ ಹೇಳ್ಬಿಟ್ಟು ನಮ್ಮ ಇನ್ನೊಂದು
ಅಡ್ವಾಣಿ ಅವ್ರನ್ನ ಇಳಿಸೋದು ಏಜ್ ಇಂದಾನೆ ಅಲ್ಲ.
ಎಲ್ಲ ಆಗಲಿ, ಆದ್ವಾನಿಯವ್ರಿಗೆ ಎಲ್ತ್ ಸರಿ ಇರಲಿಲ್ಲ ಬಿಡಿ,
ಹಾಂ ಹಾಂ ಹಾಂ.
ಈಗ RSS ಕೈವಾಡ ಅಂತಂದ್ರಲ್ವಾ,
ಇವರು ಇವ್ರು ಭಾಳ ವ್ಯತ್ಯಾಸ ಇದೆ.
ಹ್ಮ್.
RSS ಕೈವಾಡ ಅಂದಾಗ ಈಗ ಅದನ್ನ RSSನವ್ರು ಏನ್ ಹೇಳ್ತಾವ್ರೆ, ಅದಕ್ಕೆ ಏಜ್ನ ಲಿಮಿಟೇಷನ್ ಇಲ್ಲ, ನಾವು ಸಪೋರ್ಟ್ ಮಾಡ್ತೀವಿ ಅಂತಂದಾಗ ಕಂಟಿನ್ಯೂ ಮಾಡ್ಬೋದಲ್ವಾ?
ಅವೆಲ್ಲ ಸುಳ್ಳು. ಈಗ RSS ಅಂತ ಹೇಳೋದು ಮುಗಿದೀತಲ್ಲ ಅಷ್ಟೇ.
ಅಲ್ಲ, ಇದು ಆ ಸಮಯದಲ್ಲಿ ಒಂಥರ, ಈ ಸಮಯದಲ್ಲಿ ಒಂಥರ, ಅದು
ಸಮಯ
ಅಲ್ಲ ಅಲ್ಲ, ಈಗ
ಅದು ವಚನ ಭ್ರಷ್ಟರು ಅಂತ ನಂಗೆ ಆಗ್ಬಿಡ್ತದಲ್ಲ.
ಪ್ರಶ್ನೆಗಲ್ಲ. ಈಗ ವಚನ ಏನು ವಚನ ಅವ್ರೇನು ಮಾಡಿದ್ರೆ ವಚನ ಅವ್ರೇನು ಹೇಳಿಲ್ವಲ್ಲ, ಅದು ಮೋದಿ ಏನು ಹೇಳಿಲ್ಲ, ಅದು ಈಗ ನೀವು ಮಾಡ್ಕೊಳ್ಳೋದು ಬೇರೆಯವ್ರು ಮಾಡ್ಕೊಳ್ಳೋದು ಹೊರತು ಅವ್ರೇನು ಹೇಳಿಲ್ವಲ್ಲ.
ಹಾಂ. ಹ್ಮ್ ಹ್ಮ್
ಅವ್ರೇನು ಹೇಳಿಲ್ವಲ್ಲ, ನಾನೇ ಇರ್ತೀನಿ, ನಾನು ಮುಂದುವರ್ಸೋಕೆ ಇರ್ತೀನಿ, ನನ್ನ ಬಿಟ್ಟರೆ ಯಾರೂ ಇಲ್ಲ ಅಂತ ಅವ್ರೇನು ಹೇಳಿಲ್ವಲ್ಲ. ನೀವು ಮಾಡೋದಾದ್ರೆ ಮಾಡ್ಕೊಳ್ಳಿ, ಯಾಕೆ ನಾವು ಇರ್ತೀವಿ, ಇರಲಿ ಬಿಡಿ ಅವರೇ.
ಹ್ಮ್ ಹ್ಮ್.
ಇನ್ನೊಂದು ಟರ್ಮ್ ಇರಬೇಕು.
ಅವರು ಸೆಲ್ಫ್ ಡಿಸಿಷನ್ ತಗೊಂಡಿಲ್ವಲ್ಲ.
ಅಂದ್ರೆ ಮೋದಿ ಅವ್ರನ್ನ ಕಳ್ಕೊಂಡ್ರೆ ನಮಗೆ ಲಾಸು ಅಂತೀರ?
ಖಂಡಿತ
ಲಾಸ್ ಅಂದ್ರೆ ಇಡೀ ಇಂಡಿಯಾ
ಹ್ಮ್
ವರ್ಲ್ಡ್ ಪ್ರಪಂಚಕ್ಕೆ ಲಾಸು.
ಒನ್ ಲಾಸ್, ಪ್ರಪಂಚಕ್ಕೂ ಲಾಸ್ ಆಗುತ್ತೆ.
ಹ್ಮ್ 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 ಹ್ಮ್
ಇವತ್ತಿನ ದಿವಸ ನೋಡಿ, ಈಗ ನಿನ್ನೆ ಆಗಲೇ ಟ್ರಂಪ್ ಒಂದೊಂದು ಕಡೆಯಿಂದ ಕ್ಷಮೆ ಕೇಳ್ತಾ ಇದ್ದಾನೆ ಯಾರು ಮೋದಿಗೆ ಕ್ಷಮೆ ಕೇಳಿ ಗೊತ್ತಾಗಿ ಕೇಳಿ ನೋಡಿದಿರಲ್ಲ, ಮತ್ತು ಅದಕ್ಕಿಂತ ಬೇಕಾ?
ಹ್ಮ್ ಹ್ಮ್. ಹೌದು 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 ಹೌದು. ಹಾಂ ಹಾಂ.
ಅವನು ನಂಬರ್ 1
ನಂಬರ್ 1, ಯಾರಿಗೂ ಜಗ್ಗದಂತ ವ್ಯಕ್ತಿ, ದೊಡ್ಡಣ್ಣ ಅಂತಾನೆ ಅನ್ನಿಸ್ಕೊಂಡು
ವ್ಯಕ್ತಿ.
ಅಲ್ವಾ?
ನನ್ನ ಮುಂದೆ ಯಾವ ದೇಶನೂ ಇಲ್ಲ ಅನ್ನೋಂಥ.
ಇವತ್ತಿನ ದಿವಸ ಅಂಥ ವ್ಯಕ್ತಿ ಇವತ್ತು ಕ್ಷಮೆ ಕೇಳೋ ಮಟ್ಟಕ್ಕೆ ಬಂದಿದ್ದಾನೆ, ಬೇರೆಯವ್ರ ಮುಖಾಂತರ ಕೇಳೋಕ್ಕೆ.
ಹಾಂ. ಹ್ಮ್. ಹೌದು.
ಹಾಂ, ಈ ಮಟ್ಟಕ್ಕೆ ಬಂದಮೇಲೆ ಮುಗೀತಷ್ಟೇ ಬಿಡಿ.
ಈಗ
ಅಲ್ಲಿ ಅಮೆರಿಕದ ಹೈಕೋರ್ಟೇ ಹೇಳ್ಬಿಟ್ಟಿದೆ, ನೀವು ಮಾಡ್ತಾ ಇರೋದು ತಪ್ಪು,
ತಪ್ಪು ಅಂತ
ಹೌದು ಹೌದು
ಸ್ವಲ್ಪ ಯೋಚನೆ ಮಾಡಬೇಕು.
ಫೆಡರಲ್ ಕೋರ್ಟ್
ಹೌದು.
ಹಾಂ.
ಹೇಳಿದ್ರು, ಸುಪ್ರೀಂ
ಮತ್ತೆ
ಹ್ಮ್.
ಕೋರ್ಟ್ ಹಾಕಿದ್ದಾರೆ.
ಹೌದು.
ಸರ್, ಇದು ನಿಜವಾಗ್ಲೂ ನಮ್ಮ ಸೌಭಾಗ್ಯ. ನಮ್ಗೆ ಇವತ್ತಿನ ಪ್ರೈಮ್ ಮಿನಿಸ್ಟರ್ ಕೊಟ್ಟಿರೋದು ನಮಗೆ ಇನ್ನೂ 10 ವರ್ಷ 100 ವರ್ಷ ಇರಲಿ ಅವರು ಜೀವಂತವಾಗಿರಲಿ, ಇನ್ನೊಂದು ಟರ್ಮ್ ಇರಬೇಕು ಅವರು.
ಹ್ಮ್
ಇನ್ನೊಂದು ಟರ್ಮ್ ಇದ್ದರೆ ನಮ್ಮ ದೇಶ ಇನ್ನೂ ಸುಭಿಕ್ಷೆ.
ಹ್ಮ್ ಹ್ಮ್ ಹ್ಮ್.
ಮಿಡ್ಲ್ ಕ್ಲಾಸ್ ಪೀಪಲ್ಗೆ ತುಂಬ ತುಂಬ ಅನುಕೂಲ ಆಗುತ್ತೆ.
ಹಾಂ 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 ಹಾಂ.
Middle class
ಸರ್, ಈಗ ಕೆಳವರ್ಗದವ್ರಿಗೆ ಅನುಕೂಲ ಆಗ್ತಾ ಇದೆಯಾ? ಮೋದಿಯವರು ಸ್ವಲ್ಪ ಕಾರ್ಪೊರೇಟ್ ಲೆವೆಲಲ್ಲಿ ಯೋಚನೆ ಮಾಡ್ತಾರೆ ಅಂತ.
100% no corporate level ತಂದೆಲ್ಲ ಆಗ್ತಾ ಇದ್ದಾರೆ, ನೀವೇ ತಂದಾಗ್ತಾ ಇರೋದು, ಗೊತ್ತಾಯ್ತೆ.
ಹ್ಮ್. ಹೌದೌದು.
ಇವ್ರೇನು ಮಾಡ್ತಾರೆ, ಈಗ ಯಾವನಿಗೊಬ್ಬನ ಎಲ್ಲಿಯವರೇ ಕಾಂಗ್ರೆಸ್ ಅಲ್ಲಿ ಯಾವನಿಗೊಬ್ಬನಿಗೆ ಕಾಂಟ್ರಾಕ್ಟ್ ಕೊಟ್ಟರೆ ಅವನಿಗೆ ಪರ್ಸೆಂಟೇಜ್ ತಗೋತಾರೆ, ಅದನ್ನ ತಗೊಂಡು ಏನು ಮಾಡ್ತಾರೆ ಅವ್ರು ಹಾಕೋತಾರೆ. ಇವ್ರು ಆ ಥರ ಅಲ್ಲ, ಅದನ್ನ ತಗೊಂಡೋಗಿ ಡೆವಲಪ್ಮೆಂಟ್ಗೆ ಹಾಕ್ತಾ ಇದ್ದಾರೆ.
ಹ್ಮ್ ಹ್ಮ್
ಏನು ಹೇಳಿ, ಅವ್ರು ತಗೊಂಡ್ರು ಅದೆಲ್ಲಿಗೆ ಹೋಗುತ್ತೆ, ಡೆವಲಪ್ಮೆಂಟ್ಗೆ ಹೋಗ್ತಾ ಇದೆ. ಇವತ್ತು ದಿವಸ ನಿತಿನ್ ಗಡ್ಕರಿ ಏನು ಕೆಲಸ ಮಾಡಿದ್ದಾರೆ ಸರ್, ನೋಡಿದಿರಲ್ಲ, ರೋಡ್ಗಳು ನೋಡಿದಿರಲ್ಲ, ಬ್ರಿಡ್ಜ್ಗಳು ನೋಡಿದಿರಲ್ಲ, ಈ ರೈಲ್ವೆ ಕಡೆ ನೋಡಿದಿರಲ್ಲ.
ಹ್ಮ್ ಹ್ಮ್. ಹೌದು. ಹ್ಮ್.
ಯಾರಾದರೂ ಒಬ್ಬರು ಕರಪ್ಷನ್ ಮಿನಿಸ್ಟರ್ಗಳಿದ್ದಾರಾ? ಫೈನಾನ್ಸ್ ಮಿನಿಸ್ಟರ್ ಎಂಥವ್ರು? ನಮ್ಮ ಇಂಡಿಯಾದಲ್ಲಿ ಫೈನಾನ್ಸ್ ಮಿನಿಸ್ಟರ್ ಹೇಗೆ ಎಷ್ಟು
ಹ್ಮ್.
ಅಲ್ಲ, ಹೆಲ್ತ್
ಆಗಿದ್ದಾರೆ ಸರ್.
ಹೌದು.
ವೈಸ್ ಇದೆಯಲ್ಲ, ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹಾಂ ಸರ್. ಸರ್.
ಆರೋಗ್ಯ ಭಾಗ್ಯ ಎಲ್ಲರೂ ಕಾಮನ್ ಪೀಪಲ್ಗೂ ಸಿಗ್ಬೇಕು.
ಹ್ಮ್ ಹ್ಮ್.
ಯಾವುದೇ ಕಾಯಿಲೆ ಬರಲಿ, ಏನೇ ಬರಲಿ, ಮುಂದೆ ಹಾಸ್ಪಿಟ್ಲ್ಗೆ ಹೋಗಕ್ ಆಗ್ತಿರ್ಲಿಲ್ಲ, ಎಲ್ಲ ಫ್ರೀ ಮಾಡಿದ್ದಾರೆ.
ಹೌದು ಸರ್. ಹ್ಮ್ ಹ್ಮ್ ಹ್ಮ್.
ಇಂಥವ್ರು ಸಿಕ್ಕಿದ್ರೆ ದೇಶಕ್ಕೆ ಬಹಳ.
ಯಾಕಂದ್ರೆ ದುಡ್ಡು ಈಗ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೇಕು ಹಾಸ್ಪಿಟ್ಲಿಗೆ ಹೋದ್ರೆ.
ಅದೇನಿಲ್ಲ ಆಗಿರಲ್ಲ, ಯಾರ ಹತ್ರ ಇರ್ತದೆ.
ಹಾಂ, ಅಜ್ಜಿ. ಹೌದು ಹೌದು ಹೌದು.
ಆಮೇಲೆ ಕೆಲವೆಲ್ಲ ಸ್ಕೀಮ್ಗಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಬಡ ಬಗ್ಗರುಗಳಿಗೆ ಅದನ್ನ ಹೇಳಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್. ಹಾಂ ಸರ್.
ಅಷ್ಟು ಚೆನ್ನಾಗಿ ಅವ್ರಿಗೆ ಗೊತ್ತಿಲ್ದಂಗೆ ಆಗೋಗ್ಬಿಟ್ಟಿದೆ ಎಲ್ಲ, ಸಿಗ್ತದೆ ಜನಗಳಿಗೆಲ್ಲ.
ಹಾಂ.
ಜಮ್ಮು ಕಾಶ್ಮೀರ್ಗೆ ಯಾವ್ದು ಕೇಳಿ M 371 ತಂದಕ್ಕೆ ಏನು ಸರ್ ಅದು?
370 ಆರ್ಟಿಕಲ್.
ಇಲ್ಲಿ
ಹ್ಮ್.
ಅದಕ್ಕಿಂತ ಬೇಕೇ ಸರ್, ಅದಕ್ಕಿಂತ ಬೇಕೇ ನಮ್ಮ ಇಂಡಿಯಾಕ್ಕೆ? 371 ತಂದಾಕಿದ್ರೆ ಅದಕ್ಕಿಂತ ಬೇಕೇ?
ಹೌದು ಹೌದು.
ಏನು ಸರ್ ಅದು? ಆ ಗಂಡದ ಯಾವಾಗ ಐತೆ ಪಪ್ಪುಗಾಯ್ತೇನ್ರಿ?
ಈಗ
ಅದನ್ನ ಮಾಡಕ್ ಆಗ್ತಿರಲಿಲ್ಲ ಬಿಡಿ, ಅಷ್ಟು ಸುಲಭ ಅದು.
ಯಾವ ಸಾಧ್ಯವೇ ಇಲ್ಲ.
ಹ್ಮ್, ಹೌದು.
ಅಷ್ಟೇ ಅಷ್ಟು 60 ವರ್ಷ ಆಳಿದ್ರಲ್ಲಿ ಏನು ಮಾಡೋಕ್ಕೈತಾ?
ಈಗ
ಹ್ಮ್
ಎಲ್ಲ ಅವ್ರ ಕಡೆಯವ್ರು ಇದ್ದದ್ದು. ಅವ್ರು ಯಾವ ಪಾಪ, ಅವ್ರದ್ದೇನು ಮುಸ್ಲಿಮ್, ಅವ್ರ ವಂಶನೇ ಮುಸ್ಲಿಮು.
ಯಾರು ಲೈಕ್ ಮಾಡ್ತಿದ್ದವರೇ ಇಲ್ಲ ಅವ್ರನ್ನ
ಹ್ಮ್
ಇನ್ಯಾರು ಮಾಡ್ತಾರೆ ಅವರು?
ಪ್ರಧಾನಿನ.
ಅವ್ರಿಗೆ ಮಾಡೋದು. ಇದು ಹಿಂದೂಯಿಸಮ್, ಹಿಂದೂ ರಾಷ್ಟ್ರ.
ಹ್ಮ್.
ಯಾಕೆ ಮಾಡ್ತಾರೆ
ಅಂದ್ರೆ ಒಂದು ವಿಷಯ ಅಂದ್ರೆ ಪ್ರಧಾನಮಂತ್ರಿಗಳು ಸ್ವಾರ್ಥಕ್ಕೆ ಅಂತ ಏನೂ ಮಾಡ್ಕೊಂತ ಇಲ್ಲ.
ಸರ್? ಅವ್ರು ಬಟ್ಟೆ ಹಾಕೊಳ್ಳೋದು ಬಿಟ್ರೆ ಇನ್ನೇನು ಮಾಡಿದ್ದಾರೆ ಸರ್?
ಹಾ, ಹೌದು.
ಅಂದ್ರೆ ನಿಮ್ದು ತಪ್ಪಲ್ಲ ನಾನೆಲ್ಲ ನಿಮ್ದು ಪಾತ್ರಗಳು ಇದೀರಾ, ನೀವು ಮಾತಾಡ್ಲೇಬೇಕು,
ಬಟ್ಟೆ ಹಾಕೊಳ್ಳೋದು ಬಿಟ್ಟರೆ ಇನ್ನೇನು ಹಾಕೊಳ್ಳೋದು, ಬಟ್ಟೆ ಫಸ್ಟ್ ಕ್ಲಾಸ್ ಹಾಕಿ ಏನು ಸರ್ ಆ ನೀಟ್ನೆಸ್ಸು
ಅಲ್ಲ, ಅದು ನಮ್ಮ ದೇಶದ ರೆಪ್ರೆಸೆಂಟೇಷನ್.
ಮಾತಾಡ್ಬೇಕು.
ನಾವು ಎಲ್ಲೋದ್ರೂ ಪ್ರತಿನಿಧಿ ಅಂತಂದ್ಮೇಲೆ ನಾವು ಚೆನ್ನಾಗಿರ್ಬೇಕು, ತೋರಿಸ್ಬೇಕು.
ಸರ್? ಫ್ರಂಟ್ ಹೋಗ್ಬೇಕು ಅವರು.
ಹೌದು ಹೌದು ಹೌದು
ಹಿಂದೆ ದೊಡ್ಡಣ್ಣ ಅಂತ ಹಿಂದೆ ಹೋಗ್ತಾರೆ, ಹೋಗ್ತಿರಲ್ಲ.
ಹೌದು
ಒಬ್ರು ಯಾವುದೋ ಇನ್ನೊಬ್ಬ ಪ್ರೈಮ್ ಮಿನಿಸ್ಟ್ರು ಕಾಲಿಗೆ ಬೀಳ್ತಾರೆ.
ಈಗ ನಮ್ದು
ಹೌದು ಹೌದು.
ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಸರ್ ಅವರು?
ಹ್ಮ್
ಸರ್ ದೇವಸ್ಥಾನಗಳಿಗೆ ಹೋಗ್ತಾರೆ, ಯಾವ ಮಟ್ಟಕ್ಕೆ ಹೋಗ್ತಾರೆ?
ಹ್ಮ್.
ಅಲ್ಲಲ್ಲ, ದೇವಸ್ಥಾನಗಳಿಗೆ ಹೋದ್ರೆ ಯಾವ ಮಟ್ಟಕ್ಕೆ ಹೋಗ್ತಾರೆ ಸರ್ ಅವರು? ಅದು ನೋಡಿದ್ರೆ ನಮಗೆ ಭಯ ಆಗುತ್ತೆ, ನಮ್ಗಿಲ್ವಲ್ಲಪ್ಪ ಆ ದೈವಭಕ್ತಿ ನಮಗಿಲ್ವಲ್ಲ ಅಂತ.
ಹೌದು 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 ಹೌದು.
ಹೋದ್ರೆ ಏನು ಚಪ್ಪಲಿ ಯಾವ ಥರ ಹೋಗ್ಬಿಟ್ಟು ಏನು ಪೂಜೆ ಮಾಡ್ತಾರೆ. ನಾವು ಆಸೆ ಹಿಂದೂಗಳಿಗೆ ಯಾವ ಥರ ಅವರು ರೆಪ್ರೆಸೆಂಟ್ ಮಾಡ್ತಾರೆ ಅನ್ನೋದು ಮೇಯ್ನ್ ಅಲ್ವಾ?
ಹ್ಮ್ ಹ್ಮ್. ಹೌದು ಹೌದೌದು ಹೌದೌದು. ಮಾದರಿ. ಹಾಂ.
ಯಾವ ಥರ ಹೋಗಿ ಅವ್ರು ಪೂಜೆ ಮಾಡೋದು ಇನ್ನೊಂದಾಗಲಿ, ಕಾಶಿ ವಿಶ್ವನಾಥ್ ಆಗಲಿ, ಅಯೋಧ್ಯೆ ಆಗಲಿ, ಏನು ಮಾಡಿದ್ರು ಸರ್ ಇವರು?
ಹ್ಮ್. ಹೌದು. ಹ್ಮ್
60 ವರ್ಷ ಏನು ಮಾಡಿದ್ರು? ಎಲ್ಲ ಅವ್ರ ಮನೆಯವ್ರುಗಳು ಮಾಡ್ಕೊಂಡ್ರು. ಕಾಂಗ್ರೆಸ್ ಯಾರೋ ಖರ್ಗೆ ಎಷ್ಟು ಕೋಟಿ ಮಾಡ್ಕೊಂಡ್ರು.
ಹ್ಮ್.
ಓ ಬಿಡಿ, ಅವೆಲ್ಲ ಯಾಕೆ?
ಹೌದು ಹೌದು
ಎಲ್ಲ ಲೂಟ್ ಗೌರ್ಮೆಂಟು.
ಈಗ ಇಲ್ಲಿ ಕೇಳಿಲಿ, ನಮ್ಮ ದೇಶದಲ್ಲಿ ಅಯ್ಯೋ
ಇವ್ರು ಸ್ವಂತ ಮಾಡ್ಕೊಳ್ಳೋದು ಎಷ್ಟು ಮಾಡ್ಬೋದಿತ್ತು ಸರ್ ಇವರು?
ಹೌದು.
ಈಗ ನೋಡಿ, ಈಗ ಯಾರೋ ನೀರವ್ ಮೋದಿ, ಆಮೇಲಿಂದ ಮಲ್ಯ ಇಬ್ಬರು ಬಂದು ಜೈಲ್ಗೆ ಹಾಕ್ತಾರೆ, ಈಗ ಬಿಡಲ್ಲ ಅವ್ರಿಗೆ. ಅದು ಹೇಳ್ತಾ ಇದ್ದಾನೆ ಅವನು, ಯಾವತ್ತಿಗೂ ಬಂದೇ ಬರ್ತಾನೆ. ಎಂತೆಂಥವ್ರನ್ನ ಅವ್ರು ಇದು ಮಾಡಿದಾರೆ ಇದ್ದಾರೆ.
ಹ್ಮ್.
ಆಗಲ್ಲ ಬಿಡಿ, ಕಾಂಗ್ರೆಸ್ ಇದೆ ಬಿಟ್ಟಿ ಬಗ್ಗೆ ಕೊಟ್ಬಿಟ್ಟು ಅದು ಇಲ್ಲ, ಇಲ್ಲಿ ರೋಡ್ ಬರೀ ಗುಂಡಿ ಮುಚ್ಚಕ್ಕಾಯ್ತು, ಗುಂಡಿ ಮುಚ್ಚಕ್ಕಾಯ್ತಲ್ಲ
ಅಲ್ಲ ಸರ್, ಸಾಮಾನ್ಯ ಜನರಿಗೆ ಈಗ ಕರೆಂಟ್ ಬಿಲ್ ಕಟ್ತಾ ಇಲ್ವಲ್ಲ, ಅದು ಅನುಕೂಲ ಆಯ್ತಲ್ವಾ ಅಂತ ನಾವು ಗ್ಯಾರಂಟಿಯಿಂದ
ಸ್ವಾಮಿ
ಅಲ್ಲ. ನಾವು ಕೇಳಿದ್ವ ಅಲ್ಲಿ ದುಡ್ಡು ಯಾರು ಕರೆಂಟ್ ಬಿಲ್ ಕಟ್ತಾ ಇರಲಿಲ್ಲ ಮೊದಲು ಕಟ್ತಾ ಇರಲಿಲ್ಲ ಸರ್.
ಕರೆಂಟ್ ಬಿಲ್ ಕಟ್ತಾ ಇಲ್ಲ. ಹಾ ಹಾ. ಕಟ್ತಾ ಇದ್ರು ಕಟ್ತಾ ಇದ್ರು.
ಮತ್ತೆ ಯಾಕೆ ಕೊಡೋಕೆ ಹೋದ್ರಿ ಕೇಳಿದ್ರ?
ಹ್ಮ್
ನಿಮಗೋಸ್ಕರ
ಹ್ಮ್.
ಆಕ್ಚುಲಿ ಮೇಂಟೆನೆನ್ಸ್ ಕೊಡಬಾರ್ದ್ರಿ.
ಮಾಡ್ಕೊಂಡ್ರಿ, ಏನೇ ಓಟ್ಗೋಸ್ಕರ ಮಾಡಿದ್ರು ಅಲ್ಲ,
ಸುಪ್ರೀಂ ಕೋರ್ಟ್ ಹೇಳಿದೆ ಅಂದ್ರೆ ಕೊಡ್ಬೇಡಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ ಗೊತ್ತಾ ನಿಮಗೆ?
ಈಗ
ಓಟ್ಗೋಸ್ಕರ ಮಾಡಿದ್ರಿ ಆಯ್ತಾ?
ಈ ತರ ರೆಫರೆನ್ಸ್ ಕೊಡಬಾರ್ದು ಅಂತ ಹೇಳಿದ್ದಾರೆ.
ಹೌದು, ಸೋಮಾರಿಗಳು ಮಾಡ್ಬಿಡ್ತೀರಾ, ಸೋಂಬೇರಿ ಕೆಲಸ.
ಇಲ್ಲಿ ಈಗ ಅಷ್ಟೇಕೆ
100% ಯಾರು ಕೆಲಸ ಮಾಡ್ತಾ ಇದ್ದಾರೆ? ಯಾರು ಮಾಡ್ತಾ ಇಲ್ಲ. ಏನು ಎಲ್ಲ ವಸ್ತು
ಈಗ ಅಷ್ಟೇಕೆ ಈಗ ಇವರು ಬಿಟ್ಟಿ ಭಾಗ್ಯ ಕೊಟ್ಟರು ಸ್ಟೇಟಲ್ಲಿ. ಏನಕ್ಕೆ ಅಂತಂದ್ರೆ ಇವರು ವೈಯಕ್ತಿಕವಾಗಿ ಗೆಲ್ಲಕ್ಕಾಗ್ಲಿಲ್ಲ ಅಪೋಸಿಟ್ ಪಾರ್ಟಿನಲ್ಲಿ.
ಎಲ್ಲ ಆಗಲ್ಲ, ತಾಕತ್ತಿಲ್ಲ ಅಲ್ಲಿ.
ಬಟ್ ಏನಂತಂದ್ರೆ ನಮ್ಮ ರಾಜ್ಯದಲ್ಲಿ ಈ ಏನೋ ಬಸ್ಸು ಮತ್ತು ಅವ್ರಿಗೆ 2000 ರೂಪಾಯಿ ಮತ್ತು ಕರೆಂಟ್ ಬಿಲ್ಲು.
ಹ್ಮ್.
ಈಗ ಪ್ರತಿಯೊಂದು ಬಸ್ಸಲ್ಲಿ ಹೋದ್ರೂ 50 ಸೀಟಲ್ಲಿ 48 ಸೀಟು ಹೆಂಗಸರು ಇರ್ತಾರೆ, 2 ಸೀಟ್ ಗಂಡಸರು ಇರ್ತಾರೆ.
50.
ದುರುಪಯೋಗ ಆಗ್ಬಿಡ್ತು ಅಂತೀರಾ?
ಅಲ್ಲ, ಗಂಡನ್ಗೆ
ಡಿಪಾರ್ಟ್ಮೆಂಟ್ ಹಾಳಾಗೋಯ್ತಲ್ಲ ಸರ್,
ಹಾ?
ಅಲ್ಲ,
ಡಿಪಾರ್ಟ್ಮೆಂಟ್ ಹಾಳಾಯ್ತಲ್ಲ. ಡಿಪಾರ್ಟ್ಮೆಂಟ್ ಸಂಬಳ ಕೊಟ್ಟಿಲ್ಲ ಕೆಲವ್ರಿಗೆ ಗೊತ್ತೇ. ಎಷ್ಟು ಕೋಟಿ ಬರ ಉಳಿಸ್ಕೊಂಡಿದ್ರೆ ಕೇಳಿ.
ಹೌದು.
ಈಗ ಫ್ರೀ
1500 ಕೋಟಿಲಿ ಬರೀ 700 ರೂಪಾಯಿ ಕೊಟ್ಟಿರೋದು, 7,000 ಕೋಟಿ ಕೊಟ್ಟಿರೋದು, 700 ಕೋಟಿ. ಇನ್ನು 1500 ಇನ್ನೆಷ್ಟು ಕೊಡಬೇಕು?
ಹಾ.
ಎಂಪ್ಲಾಯ್ಸ್ ಕೊಟ್ಟಿಲ್ಲ, ಆಮೇಲೆ ಸ್ಪೇರ್ ಪಾರ್ಟ್ಸ್ ತರ್ಸಾ ಇಲ್ಲ. ಏನು ದೊಡ್ಡ ಡೆವಲಪ್ಮೆಂಟು. ಈಗ ಪೆಟ್ರೋಲ್ ನಿಂತೋಗ್ಬಿಟ್ರೆ ರಿಪೇರಿ ಮಾಡೋಕೆ ಅಲ್ಲಿ ಸ್ಪೇರ್ ಪಾರ್ಟ್ಸ್ ಇಲ್ಲ.
ಹೌದು.
ಎಲ್ಲ ವಯಸ್ಸು.
ಈಗ ನನಗೂ ಇರಲ್ಲ 2000, ನಿಮಗೂ 2000 ಅಂತಂದ್ರು.
ಎಂಪ್ಲಾಯ್ಮೆಂಟ್ ತಗೋತಾ ಇಲ್ಲ.
ಅದನ್ನ ತಕೊಂಬಿಟ್ಟು ಅವ್ರ ಮನೆ ಗಂಡಸರುಗಳು ಅವ್ರ ಹೆಸರಲ್ಲಿ ಲೂಟಿ ಹೊಡಿತಾರೆ.
ವಯಸ್ಸು.
ಈಗ ಅವರು ಒಂದು ಸಾಮಾನ್ಯ ಪ್ರಜೆ ಆದ್ರೂ ಅವನ ಜೀವನ ಮಾಡೋದೇ ಕಷ್ಟ ಆಗಿದೆ.
ಹೌದು.
ಪ್ರತಿಯೊಂದು ಏರ್ಕೊಂಡು ಹೋಯ್ತದೆ ಬೆಲೆ. ಈಗ ಕುಡ್ತಕ್ಕೆ ಚಟಕ್ಕೆ ಏನಾದ್ರು ಬಿದ್ದುಬಿಟ್ರಂತೂ ಅವ ಒಂದು ಕ್ವಾರ್ಟರ್ ತಕೊಂಡ್ರೆ ಅದಕ್ಕೆ 180 200 ರೂಪಾಯಿ ಅದರಲ್ಲೇ ಹೊಂಟೋಯ್ತು.
ಇವಾಗ ಈಗ
200 ರೂಪಾಯಿ ಅದ್ರಲ್ಲಿ 2000 ರೂಪಾಯಿ ಕೊಡ್ತಾರೆ.
ಈಗ
ಅವ ಡೈಲಿ 200 ರೂಪಾಯಿ 200 ರೂಪಾಯಿ ಕುಡಿತಾವ್ರೆ, ತಿಂಗಳಿಗೆ 6000 ರೂಪಾಯಿ.
ಟ್ಯಾಕ್ಸ್ ಎಷ್ಟು ಇದಕ್ಕೆ ಟ್ಯಾಕ್ಸ್ ಇದು ಮಾಡಿದ್ದಾರೆ.
ಹಾ.
20 ರೂಪಾಯಿಂದಿದ್ದು ಬಾಂಡ್ ಪೇಪರು ಎಷ್ಟು ರೂಪಾಯಿ ಮಾಡಿದ್ರು? 100 ರೂಪಾಯಿ ಮಾಡಿದ್ರು. ರಿಜಿಸ್ಟ್ರೇಷನ್ ರಿಜಿಸ್ಟರ್ ಮಾಡಿದ್ರು, ಈಗ ಟ್ಯಾಕ್ಸ್ ಟುಗೆದರ್ ಮಾಡಿದ್ರು.
ಹೌದು.
ಆಮೇಲಿಂದ ಡ್ರಿಂಕ್ಸ್ಗೆ ಮಾಡಿದ್ರು. ಆಮೇಲೆ ಇನ್ನೂ ಏನು ಹಾಲಿಂದು, ವಾಟ್ರದ್ದು ಹಾಕ್ತಾರೆ ಸರ್.
ಹಾಲಿನ ದರ ಜಾಸ್ತಿ. ಹ್ಮ್.
ಎಲೆಕ್ಟ್ರಿಸಿಟಿ ಇಷ್ಟು ಪಾಯಿಂಟ್ ಇದೆ ಮೇಲೆ ಅದ್ರ ಮೇಲೆ ಡಬಲ್ ಮಾಡಿದ್ರು. ಯಾರು ಸರ್ ಮಾಡ್ತಾರೆ?
ಎಲ್ಲ ಬೇಕಾಗಿತ್ತ ಅಂತಾರೆ.
ಒಂದಲ್ಲ ದಿನ ಏಕ್ ಕೇಳಿದ್ರ? ನಾವು 2000 ರೂಪಾಯಿ ಕೊಟ್ಟಿದ್ದು ಲೇಡೀಸ್ ಕೇಳಿದ್ರ? ನಾವು ಫ್ರೀ ಬಸ್ಸಲ್ಲಿ ಓಡಾಡ್ತೀವಿ ಅಂತ ಕೇಳಿದ್ರ? ಇವ್ರು ಇದಕ್ಕೋಸ್ಕರ ಮಾಡ್ಬಿಟ್ಟು ಹಾಳು ಮಾಡ್ತಾ ಇದ್ದಾರೆ. ಗೌರ್ಮೆಂಟ್ ಹಾಳಾಗಿದೆ, ಸ್ಟೇಟ್ ಹಾಳು. ಏನು ಡೆವಲಪ್ಮೆಂಟ್ ಎಲ್ಲಿ ಮಾಡಿದ್ದಾರೆ? ಏನಿಲ್ಲ. ಇಲ್ಲಿ ಗಂಡಸರು ಕಿತ್ಕೊಳ್ಳೋದು, ಹೆಂಗಸರು ಕೊಡೋದು, ಈ ಲೆಕ್ಕಾಚಾರ.
ಅದೇ ಅವರು ಅದೇ ಅವಶ್ಯಕತೆ ಇದ್ದಂತ ವ್ಯಕ್ತಿಗಳಿಗೆ ಕೊಟ್ಟಿದ್ರೆ ಅದು ಅನುಕೂಲ ಆಗ್ತಿತ್ತ ಏನೋ.
ಅಲ್ಲ ಸರ್, ಕೊಡ್ಲಿ
ಹೌದು.
ಹೇಳಿ
ಹ್ಮ್.
ಕೊಡ್ಲಿ, ಬೇಡ,
ಸ್ವಾಮಿ, ಈಗ ಸ್ಕೂಲ್ ಮಕ್ಕಳಿಗೆ ಫ್ರೀ ಕರ್ಕೊಂಡೋಗಿ,
ಹ್ಮ್. ಅದೇ. ಹ್ಮ್.
ಹಾಸ್ಪಿಟ್ಲ್ ಮಾಡಿ
ಸ್ಕೂಲ್ ಮಕ್ಕಳಿಗೆ ಕರ್ಕೊಂಡೋಗಿ, ಈಗ ಹಾಸ್ಪಿಟ್ಲಲ್ಲಿ ನಿರ್ಗತಿಕರು ಇರ್ತಾರೆ, ಅವ್ರಿಗೆ ಹೆಲ್ಪ್
ಹೌದೌದು.
ಕೊಡಿ.
ಮಾಡಿ, ಬೇಡ ಅನ್ನಲ್ಲ.
ಹ್ಮ್. ಬಸ್ ಬಿಡಿ, ಒಂದ್ 10 ಬಸ್ ಬಿಡಿ ಬೇಕಾದ್ರೆ ಅಂತವ್ರಿಗೆ ಅಂತೀರ.
ನಿಮ್ಮ ಈಗ ರೂರಲ್ ಅಲ್ಲಿ
ಅಲ್ಲ, 20 ಬಿಡಿ ಸರ್, ಸ್ಕೂಲ್ ಬಸ್ ಬಿಡಿ, ಸ್ಕೂಲ್ ಬಸ್ ಬಿಡಿ ಹೇಳಿ, ಅದಾಗಲ್ವಾ?
ಹಾ. ಹೌದು ಹೌದು ಹೌದು.
ಈಗ ಬಸ್ಗಳಿಗೆ
ಈಗ ಇರೋ ಬರ ಗೌರ್ಮೆಂಟ್ ಸ್ಕೂಲ್ ಎಲ್ಲ ಮುಚ್ತಾವ್ರೆ.
ಹ್ಮ್.
ಹೋಯ್ತು.
ಯಾಕೆ ಅಂತಂದ್ರೆ ಇವರೆಲ್ಲ ಇದಕ್ಕೆ ಮಿಂಗಲ್ ಆಗಿರ್ತಾರೆ ಪ್ರೈವೇಟ್ ಸ್ಕೂಲ್ನವ್ರಿಗೆ.
ಎಲ್ಲ ಅವ್ರದ್ದೇನೆ,
ಇನ್ನೇನ್ ಮಾಡಿದ್ರು?
ಅವ್ರದೇ ಇದೆಯಲ್ಲ ಸರ್.
ಅವ್ರದೇ ಸ್ಕೂಲ್ಗಳಿದೆ, ಇಂಜಿನಿಯರಿಂಗ್ ಕಾಲೇಜ್ಗಳಿದೆ, ಸ್ಕೂಲ್ ಇದೆ, ಎಲ್ಲ ಇದೆ ಅವ್ರದ್ದೇ,
ಅದನ್ನೇ ಹೇಳದ್ದು. ಅಲ್ಲ, ಪ್ರೈವೇಟ್ ಸ್ಕೂಲ್ ಇರೋದು
ಅಲ್ಲ,
ಎಲ್ಲ ಅವ್ರದ್ದೇ ಇದೆ,
ಅವ್ರಿಗೆ.
ಪಕ್ಷಾತೀತವಾಗಿದಾವಲ್ಲ, ಎಲ್ಲಾರ್ದು ಇದೆ.
ಈಗ ಇದ್ರಲ್ಲಿ
ಹಾ.
ಎಲ್ಲ ಪಾರ್ಟಿಯವ್ರದ್ದು ಇದೆ, ಎಲ್ಲ ಪಾರ್ಟಿಯವ್ರದ್ದು ಇದೆ.
ಈಗ ದಾವಣಗೆರೆಗೆ ಹೋದ್ರೆ ಇಲ್ಲಿಂದ ಹೆಚ್ಚು ಕಡಿಮೆ ನಂಜನಗೂಡು ಗಂಟ ನಮ್ಮ ಇವ್ರದೇ ಇದೆ, ಶಾಮನೂರ್ ಶಿವಶಂಕರಪ್ಪನವ್ರದ್ದು.
ಶ್ಯಾಮನೂರು ಶಿವಶಂಕರಪ್ಪನವ್ರದ್ದು ಐತೆ.
ಆ ತರ ಇದ್ರೆ ಇನ್ನೇನ್ ಮಾಡಿರು?
ಯಾರು ಡೆವಲಪ್ ಮಾಡ್ತಾರೆ? ಎಲ್ಲ ಚೇಂಜ್ ಮಾಡೋದು.
ಗೌರ್ಮೆಂಟ್ ಸ್ಕೂಲ್ಗೆ ಯಾತಕ್ಕೆ ಹೋಗಿ ಸೇರಿರು? ಮಾಡ್ತಕ್ಕಂಥದ್ದು ಉತ್ತಮ ಕೆಲಸ ಇರ್ಬೋದು, ಬಟ್ ಅದರಿಂದ ಅನಾನುಕೂಲನೇ ಆಗ್ತದ ವಿನ ಉತ್ತಮ ಆಗಲ್ಲ.
ಹ್ಮ್ ಸರ್.
ಈಗ ಅದನ್ನ ಇವ್ರುಗಳಿಗೆ
ಒಟ್ಟಿನಲ್ಲಿ ಸರ್ ಇದೊಂದು ಟರ್ಮ್
ಹ್ಮ್.
ಈಗ ನೆನ್ನೆ ಮೊನ್ನೆ ನಿಂತಿದ್ದಕ್ಕೆ ಹೆಣ್ಮಕ್ಳೆಲ್ಲ ಹೋಗ್ಬಿಟ್ಟು ಇಷ್ಟೆಲ್ಲ ಕಾರ್ಡ್ ತಗೊಂಡೋಗಿ ತೋರಿಸ್ಬಿಟ್ಟು ಬಸ್ ಹತ್ಕೊಂಡು ರೈಟ್ ಹೇಳ್ತಾರೆ.
ಪ್ರಧಾನಿ ಆಗಲಿ.
ಅವು ಏನು ಗೊತ್ತಾ, ಅವು ಕೆಲಸ ಇಲ್ದೇ ಇರುವ ಅವ್ರ ಅಪ್ಪನ ಮನೆಗೆ ಹೋಯ್ತಾ ಇರ್ತಾವ. ಯಾಕೆಂದ್ರೆ ದುಡ್ಡು ಕಾಸು ಕೊಡಂಗಿಲ್ವಲ್ಲ.
ಮೈಸೂರು ತರಕಾರಿ ತಗೊಂಡು ಬರ್ತಾರೆ.
ಹಾಂ.
ಹಾ.
ಫ್ರೀ ಬಸ್ ಒಂದು ಪಿಕ್ಚರ್ ನೋಡ್ಕೊಂಡು ಹೋಗ್ತಾರೆ, ಬರ್ತಾರೆ ಮೈಸೂರಿಗೆ. ಏನು ಬೇಕು?
ಯೂಟ್ಯೂಬ್ ನೋಡ್ತಾರೆ, ಅಲ್ಲಿ ಊಟ ಚೆನ್ನಾಗಿದೆ ಅಂತಂದ್ರೆ.
ಡಿಸ್ಟೆನ್ಸ್ ಜಾಸ್ತಿ ಇದ್ರು ಏನ್ ತೊಂದರೆ ಇಲ್ಲ, ಫ್ರೀ ಆಗಿದೆಯಲ್ಲ, ಹೋಗೋಣ.
ಅಲ್ಲ, ಫ್ರೀ ಆಫ್ ಕಾಸ್ಟ್ ಅಲ್ವಾ?
ಈಗ ನಿಮ್ಮ ಯೂಟ್ಯೂಬಲ್ಲಿ ಮೈಸೂರಲ್ಲಿ ಇಂತಿಂಥ ಹೋಟೆಲ್ಗಳಲ್ಲಿ ಇಂತಿಂಥ ಊಟ, ಮಸಾಲೆ ದೋಸೆ, ಬೆಣ್ಣೆ ದೋಸೆ ಅಂತೆಲ್ಲ ತೋರಿಸ್ತೀರಲ್ಲ, ಆ ನಡೆಮೆ ಹೋಗೋಣ, ಬರ್ತಾರೆ, ಒಂದು ಆರಾಧ ಮಸಾಲೆ ದೋಸೆ ತಿನ್ಕೊಂಡು ಹೋಗ್ತಾರೆ. ಹೀಗೆ ಲೆಕ್ಕಾಚಾರ ಇದು ಯಾರೋ ಆಡಳಿತ ನಡೆಸೋದ?
ಎರಡು ಇವ್ರಿಗೆ.
ನಮ್ಮ ಪ್ರಧಾನಿಯಾಗಿ ನರೇಂದ್ರ ಮೋದಿಜಿ ಇನ್ನೂ 10 ವರ್ಷ ಇದ್ರೂ ದೇಶ ಸುಭಿಕ್ಷಿಯಾಗಿರ್ತದೆ.
ಹ್ಮ್ ಹ್ಮ್.
ಅವರೇ ಇರಬೇಕು. ವೆರಿ ಕಾಂಗ್ರೆಸ್ ಸರ್, ಅವ್ನು ನೆನ್ಮೊನ್ನೆ ಅವ್ನು ಏನು ಸರ್ ಗೊತ್ತು ಅವ್ನಿಗೆ ಹೋಗಿ ಇವರೆಲ್ಲ ಕಾಂಗ್ರೆಸ್ನವ್ರು ಸೀನಿಯರ್ಗಳು 75 ವರ್ಷ 80 ವರ್ಷ ಹೋದವರು. ಅವ್ನು ನೆನ್ಮೊನ್ನೆ ಬಚ್ಚ ಅವ್ನಿಗೆ ಹೋಗಿ ಹೋಗಿ ಬಕೆಟ್ ಇರ್ತಾರೆ.
ಹೌದು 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 ಹೌದು.
ಥೋ.